ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಪತ್ರಿಕೆಗಳ ಸಿಂಹಾವಲೋಕನ, ಪತ್ರಿಕೆಗಳಲ್ಲಿ ಬಂದ ಸುದ್ದಿಗಳ ವಿಮರ್ಶೆ, ವಿಶ್ಲೇಷಣೆ ಹಾಗೂ ಒಬ್ಬ ಪತ್ರಿಕೋದ್ಯಮಿಯಾಗಿ ಸುದ್ದಿಯನ್ನು ನೋಡುವ ಬಗೆ. ಎಸ್, ಇವತ್ತಿನ ಪ್ರಮುಖ ಪತ್ರಿಕೆಗಳನ್ನು ಹಿಡಿದುಕೊಂಡು ನಾನು ಬಂದಿದ್ದೇನೆ. ಇವತ್ತಿನ ಬಹುತೇಕ ಎಲ್ಲ ಪತ್ರಿಕೆಗಳಲ್ಲಿ ಪ್ರಾಮುಖ್ಯತೆ ಪರೆದ ಪಡೆದದ್ದು ಅಥವಾ ಬ್ಯಾನರ್ ಹೆಡ್ಲೈನ್ ಆಗಿರುವುದು ನಿನ್ನೆ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾತನಾಡಿದ್ದು. ಸೊ ಈ ವಿಚಾರದಲ್ಲಿ ಪ್ರಜಾವಾಣಿ ಕೂಡ ಇದನ್ನು ಮುಖಪುಟದ ಬ್ಯಾನರ್ ಹೆಡ್ಲೈನ್ ಸ್ಟೋರಿ ಮಾಡಿದೆ. ಸೊ ಕೆಣಕಿದರ ಜೋಕೆ ಮೋದಿ ಎಚ್ಚರಿಕೆ, ಗಾಲ್ವನ್ ಕಣಿವೆಯಲ್ಲಿನ ಗಡಿ ಸಂಘರ್ಷಕ್ಕೆ ಪ್ರಧಾನಿ ಪ್ರತಿಕ್ರಿಯೆ, ಹುತಾತ್ಮ ಯೋಧರ ಧೈರ್ಯ ತ್ಯಾಗವನ್ನು ಕೊಂಡಾಡಿದ ದೇಶ ಅಂತ. ಸೊ ಬಹುತೇಕ ಎಲ್ಲ ಪತ್ರಿಕೆಗಳಲ್ಲೂ ಇದೇ ರೀತಿಯ ಒಂದು ವರದಿಗಳಿವೆ. ಇದೇ ಮೊದಲ ಹೆಡ್ಲೈನ್ ಸುದ್ದಿ. ಸೊ ವಿಜಯ ಕರ್ನಾಟಕದಲ್ಲಿ ಯೋಧರ ಬಲಿದಾನಕ್ಕೆ ಪ್ರತಿಕಾರ, ಭಾರತ ಶಾಂತಿ ಪ್ರಿಯ, ಆದರೆ ಕೆಣಕದರೆ ಸಹಿಸಲ್ಲ, ಚೀನಾಗೆ ಪ್ರಧಾನಿ ಮೋದಿ ಖಡಕ್ ವಾರ್ನಿಂಗ್, ತನ್ನ ಯೋಧರ ಸಾವಿನ ಸಂಖ್ಯೆ ಮುಚ್ಚಿಡುತ್ತಿರುವ ಡ್ರ್ಯಾಗನ್ ಅಂತ ಅಂತ ವಿಜಯ ಕರ್ನಾಟಕದ ಹೆಡ್ಲೈನ್ ಸ್ಟೋರಿ. ಇನ್ನು ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಭಾಳ ಪ್ರಮುಖವಾಗಿ ಹಿಂದೂ ಪತ್ರಿಕೆ, India will protect every inch of its territory says P M. ಪ್ರಧಾನಿಯವರ ನಿನ್ನಿನ ಈ ಹೇಳಿಕೆ ಭಾರತೀಯರಿಗೆ ಒಂದು ಸಂತೋಷವನ್ನು, ಸಮಾಧಾನವನ್ನು ನೀಡುವಂಥದ್ದು. ಎಲ್ಲರಿಗೂ ಖುಷಿಯಾಗುತ್ತೆ, ನಮ್ಮ ದೇಶದ ಪ್ರಧಾನಿ ನಮ್ಮ ನೆಲವನ್ನು ಕಾಪಾಡುವ ಒಂದು ಮಾತನ್ನು ಆಡಿದ್ದಾರೆ ಅನ್ನುವುದು ಸಂತೋಷದ ವಿಚಾರಣೆ. ಹಾಗೆಯೇ ಅದರ ಜೊತೆಗೆ ಎಸ್, ಇಂಥ ಒಂದು ಹೇಳಿಕೆಯನ್ನು ಪ್ರಧಾನಿ ನೀಡಬೇಕಾಗಿತ್ತು. ಯಾಕಂದರೆ ದೇಶ ಇದು ಒಂದು ರೀತಿಯ ಆತಂಕದಲ್ಲಿ ಇದ್ದಂಥ ಸಂದರ್ಭ, ಅದಕ್ಕಾಗಿ ಖುಷಿನೇ. ಆದ್ದರಿಂದ ಅವ್ರು ಹೇಳಿದ ಇನ್ನೊಂದು ಮಾತು ಏನು, ಯೋಧರ ಏನು ಬಲಿದಾನ ಇದೆ ಅದು ಹಾಗೇನೆ ಹೋಗೋದಕ್ಕೆ ಬಿಡಲ್ಲ ಬಲಿದಾನ, ಪ್ರತಿಕಾರವಾದ ಮಾತನ್ನು ಕೂಡ ಪ್ರಧಾನಿ ಆಡಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹುತೇಕ ಪತ್ರಿಕೆಗಳಲ್ಲಿ ವರದಿಗಳಿವೆ. ಏನೇನು ಆಗಿದೆ, ಏನಾಗ್ತಾ ಇದೆ ಅನ್ನುವ ವರದಿಗಳೆಲ್ಲ ಇವೆ. ಭಾಳಷ್ಟು ಜನ ಏನು ಭಾರತದ ಇಪ್ಪತ್ತು ಸೈನಿಕರಿಗೆ ಪ್ರತಿಕಾರವಾಗಿ ಚೀನಾದ ನಲವತ್ತ್ಮೂರು ಸೈನಿಕರು ಅಸುನೀಗಿದ್ದಾರೆ. ನಲವತ್ತ್ಮೂರು, ನಲವತ್ತೈದು, ಮೂವತ್ತೈದು. ಆದರೆ ಕೆಲವರು ಸಂತೋಷ ಕೂಡ ಪಡ್ತಾ ಇದ್ದಾರೆ, ಸಹಜವಾದದ್ದು. ಯಾಕಂದರೆ ಮೂಲಭೂತವಾಗಿ ಭಾರತೀಯರು ನಾವು ಎಮೋಷನಲ್ ಆದದ್ದು, ನಮಗೆ ಪ್ರತಿಕಾರ ಏನಿದೆ ನಾವು ಪ್ರತಿಕಾರ ಮಾಡಲೇಬೇಕು ಅಂದ್ಕೋತೀವಿ, ಮಾಡಬಹುದು ಅಂತ.
ಆದರೆ ಇಡೀ ಆ ಘಟನೆಯನ್ನು ಒಮ್ಮೆ ನಾವು ನೋಡಬೇಕು. ಫಸ್ಟ್ ಪ್ರಧಾನಿ ಏನು ಹೇಳಿದ್ರೆ ಚರ್ಚೆ ಮಾಡೋದಕ್ಕಿಂತ ಮೊದಲು ಅಲ್ಲಿ ಏನು ನಡೀತು ಅನ್ನುವುದು ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಏನು ಗಾಲ್ವನ್ ಕಣಿವೆ ಇದೆಯಲ್ಲ, ಆ ಕಣಿವೆಯಲ್ಲಿ ಆ ನಡೆದದ್ದೇನು ಅಲ್ವಾ? ಸೊ ಯಾವಾಗಿಂದ ನಡೀತು ಅದು? ಯಾವತ್ತಿಂದ ಚೀನಾ ಅಲ್ಲಿ ಸೈನ್ಯದ ಜಮಾ ಜಮಾ ಜಮಾವಣೆ ಮಾಡ್ತು? ನಾವು ಯಾವಾಗ ಪ್ರತಿಕ್ರಿಯೆಯನ್ನು ನೀಡಿದ್ವಿ? ನಮ್ಮ ಪ್ರತಿಕ್ರಿಯೆ ಏನು? ಹಾಗೆಯೇ ಸೋಮವಾರ ಆ ಘಟನೆ ಹೇಗೆ ನಡೀತು? ಇದು ಬಹಳ ಮುಖ್ಯವಾದ ಭಾಳ ಮುಖ್ಯವಾದ ಪ್ರಶ್ನೆ ಅಂತ ಅನಿಸುತ್ತೆ. ನಾವು ಪ್ರಶ್ನೆಗಳನ್ನು ಕೇಳ್ಕೋಬೇಕು. ಸೊ ಆವತ್ತು ನಡೆದ ಘಟನೆ, ಅದಕ್ಕಿಂತ ಮೊದಲು ಏನು ಈ ಘರ್ಷಣೆಗೆ ಸಂಬಂಧಪಟ್ಟ ಹಾಗೆ ಸೇನಾ ಅಧಿಕಾರಿಗಳ ನಡುವೆ ಒಂದು ಮಾತುಕತೆ ನಡೆದಿತ್ತು. ಆ ಮೂಲಕ ಒಂದು ತೀರ್ಮಾನಕ್ಕೆ ಬರಲಾಗಿತ್ತು. ಭಾರತದ ಸೇನೆಯ ಹಿರಿಯ ಅಧಿಕಾರಿಗಳು ಹಾಗೇನೇ ಚೀನಾ ಸೇನೆಯ ಹಿರಿಯ ಅಧಿಕಾರಿಗಳು ಮಾತನಾಡಿದರು, ಮಾತನಾಡೋ ಒಂದು ಒಪ್ಪಂದಕ್ಕೆ ಬಂದಿದ್ದರು. ಅದೇನಪ್ಪ ಅಂದರೆ, ಯಾವ ಗಡಿ ನಿಯಂತ್ರಣ ರೇಖೆ ಇದೆ ಅಲ್ಲಿಂದ ಎರಡು ಕಿಲೋಮೀಟ್ರ್ ಹಿಂದಕ್ಕೆ ಸೈನ್ಯ ಹೋಗಬೇಕು ಅಂತ. ಅಂದರೆ ಭಾರತ ಎರಡು ಕಿಲೋಮೀಟ್ರ್ ಹಿಂದಕ್ಕೆ ಹೋಗಬೇಕು, ಹಾಗೆಯೇ ಚೀನಾ ಎರಡು ಕಿಲೋಮೀಟ್ರ್ ಹಿಂದಕ್ಕೆ ಹೋಗಬೇಕು ಅನ್ನುವ ಒಂದು ತೀರ್ಮಾನಕ್ಕೆ ಬರಲಾಗಿತ್ತು. ಈ ತೀರ್ಮಾನಕ್ಕೆ ಬರುವುದಕ್ಕಿಂತ ಮೊದಲು ಬಹಳ ಮುಖ್ಯವಾಗಿ ಚೀನಾದ ಸೈನ್ಯ ಅಲ್ಲಿ ಜಮಾವಣೆಯಾಗಿತ್ತು. ಅವ್ರಿಗೆ ಜಮಾವಣೆ ಆಗುವುದು ಅನುಕೂಲಕರವಾಗಿತ್ತು. ಯಾಕಂದರೆ ಇನ್ಫ್ರಾಸ್ಟ್ರಕ್ಚರ್ನ ಸಂಪೂರ್ಣವಾಗಿ ಅಲ್ಲಿ ಡೆವಲಪ್ ಮಾಡಿರೋದ್ರಿಂದ ಅವರ ಸೈನ್ಯ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭಾರತ ಗಡಿಯಲ್ಲಿ ಜಮಾವಣೆ ಆಗಿತ್ತು. ಇದು ಭಾರತ ಸೈನ್ಯಕ್ಕೆ ಗೊತ್ತಿರಲಿಲ್ವಾ? ಇದಕ್ಕೆ ಭಾರತ ನೀಡಿದ ಪ್ರತಿಕ್ರಿಯೆ ಏನು ಅನ್ನೋದು ಭಾಳ ಡಿಫ್ರೆಂಟ್ ಆದ ಇಶ್ಯೂ, ಅದು ಚರ್ಚೆ ಮಾಡೋದು. ಸೊ ಅಲ್ಲಲ್ಲಿ ಚೀನಾದ ಸೈನ್ಯ ಭಾರತದ ಪ್ರದೇಶದ ಒಳಗಡೆ ಬಂತು ಅನ್ನುವ ವರದಿಗಳಿದ್ದು, ಇದನ್ನು ಯಾರು ಡಿನೈಯೂ ಮಾಡಿಲ್ಲ, ಯಾರು ಅದನ್ನು ಡಿಫೆಂಡು ಮಾಡಿಲ್ಲ, ಹೇಳಿಲ್ಲ. ಸುಮಾರು ಅರುವತ್ತು ಚದರ್ ಕಿಲೋಮೀಟರ್ ಅಷ್ಟು ಪ್ರದೇಶದ ಒಳಗಡೆ, ಭಾರತ ಒಳಗಡೆ ಚೀನಾ ಬಂದಿತ್ತು ಅಂತ. ಅದು ಪ್ರಮುಖವಾಗಿ ಐದು ಸ್ಥಳಗಳಲ್ಲಿ ಈ ಒಂದು ಭಾರತದ ಗಡಿಯ ಒಳಗಡೆ ಬಂದಿತ್ತು ಅಂತ ಹೇಳಲಾಗ್ತಾ ಇದೆ. ಅವತ್ತು ಮಾತುಕತೆ ಆದ ಮೇಲೂ ಎರಡು ಕಿಲೋಮೀಟರ್ ಹೋಗೋದಕ್ಕೆ ಏನೋ ತೀರ್ಮಾನ ತೆಗೆದುಕೊಳ್ಳಲಾಗಿತ್ತು. ಅವತ್ತು ಸೋಮವಾರ ರಾತ್ರಿ ಏನು ಅಸುನೀಗಿದ ಕರ್ನಲ್ ಪ್ರಶಾಂತ್ ಬಾಬು ಅವರು ಒಂದು ತುಕಡಿಯನ್ನು ತೆಗೆದುಕೊಂಡು ಏನು ಚೀನಾ ಹಿಂದೆ ಹೋಗಿದೆಯೋ ಅಂತ ನೋಡೋದಕ್ಕೆ ಹೋದರು. ಅಲ್ಲಿ ರಾತ್ರಿ ಆಗ್ತಾ ಇತ್ತು. ಹೋಗಿ ನೋಡಿದರೆ ಅಲ್ಲಿ ಚೀನಾದ ಎರಡು ಟೆಂಟ್ಗಳಲ್ಲಿ ಒಂದು ಟೆಂಟ್ ಇತ್ತು. ಸೊ ಆ ಟೆಂಟ್ಗಳನ್ನು ಅವರು ತೆರವುಗೊಳಿಸಬೇಕಾಗಿತ್ತು. ಪ್ರಶಾಂತ್ ಅವರು ಹೇಳಿದ್ರು, ಎಸ್, ಈ ಟೆಂಟ್ಗಳನ್ನೆಲ್ಲ ಇರುವ ಒಂದು ಟೆಂಟನ್ನು ಎತ್ತಾಕಿ ಅಂತ ಭಾರತ ಸೈನಿಕರಿಗೆ ಸೂಚನೆ ಕೊಟ್ಟರು. ಯಾಕಂದರೆ ಅದರಿಂದ ಒಪ್ಪಂದ ಆಗಿತ್ತು.
ಓಕೆ ಫೈನ್, ಅದನ್ನು ಎತ್ತಿ ಹಾಕುವ ಸಂದರ್ಭದಲ್ಲಿ ಚೀನಾ ಸೈನಿಕರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಮೊದಲನೇದಾಗಿ ಅಲ್ಲಿ ಭಾರತ ಸೈನಿಕರ ಈ ತುಕುಡಿ ಹೋಗಿರುವುದು ಒಪ್ಪದಂತೆ ಚೀನಾ ಹಿಂದಕ್ಕೆ ಹೋಗಿದೆಯಾ ಎರಡು ಕಿಲೋಮೀಟರ್ ಅಂತ ನೋಡೋದಕ್ಕೆ. ಯಾಕಂದರೆ ಎಲ್ಲರಿಗೂ ಗೊತ್ತು ಚೀನಾ ಯಾವತ್ತೂ ಕೂಡ ಕೊಟ್ಟ ಮಾತನ್ನು ನಡೆಸುವುದಿಲ್ಲ ಅಂತ, ಅದು ಅನುಮಾನನೇ ಇಲ್ಲ. ಮೋಸ ಚೀನಾದ ಅವರ ಇಡೀ ರಾಜಕಾರಣದ ಭಾಗ ಅದು. ಎಲ್ಲ ಕಡೆ ನೀವು ಅದು ಮಾಡ್ತಾ ಇದೆ. ನೀವು ಸೌತ್ ಚೀನಾದಲ್ಲಿ ನೋಡಿದರೆ ಅದೇ ಕೆಲಸ ಮಾಡ್ತಾ ಇದೆ. ಎಲ್ಲರಿಗೂ ತೊಂದರೆ ಕೊಡೋದೇ ಚೀನಾದ ಮೂಲ ಕೆಲಸ. ಸೊ ಇಲ್ಲೂ ಹಾಗೆ ಆಗಿದೆ. ನೋಡೋದಕ್ಕೆ ಹೋಗಿದ್ದಾರೆ, ಆಗಿರಲಿಲ್ಲ. ಟೆಂಟನ್ನು ತೆಗೆದಾಕ್ಲಿಕ್ಕೆ ಹೋದರು. ಆಗ ಚೀನಾದ ಸೈನಿಕರು ಇದನ್ನು ತಡೆದರು. ಅವರ ಕೈಯಲ್ಲಿ ಲಾಠಿ ಇತ್ತು. ಆ ಲಾಠಿಗೆ ಮೊಳೆಗಳನ್ನು ಹೊಡೆದಲಾಗಿತ್ತು ಮತ್ತು ಏನು ಈ ಕಬ್ಬಿಣದ ಇದೇನಿರುತ್ತೆ ಬಲೆ ಹಾಕ್ದ ಹಾಕಿರ್ತಾರೆ, ಅದನ್ನು ಹಾಕಲಾಗಿತ್ತು. ಸೊ ಆ ಒಂದು ಆಯುಧದ ಮೂಲಕ ಹಲ್ಲೆ ಮಾಡೋದಕ್ಕೆ ಪ್ರಾರಂಭ ಮಾಡಿ. ಇನ್ನೊಂದು ಮಾತು ಹೇಳಬೇಕು, ಯಾಕೆ ಸೈನ್ಯ ಬಂದೂಕನ್ನು ಬಳಸಿಲ್ಲ, ಭಾಳ ಜನಕ್ಕೆ ಅದು ಪ್ರಶ್ನೆ ಇರ್ಬೋದು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಭಾರತ ಮತ್ತು ಚೀನಾದ ನಡುವೆ ಒಂದು ಒಪ್ಪಂದ ಆಗಿತ್ತು. ಆ ಒಪ್ಪಂದ ಪ್ರಕಾರ ನಮ್ಮ ಗಡಿಯಲ್ಲಿ ನಾವು ಬಂದೂಕನ್ನು ಬಳಸಕೂಡದು ಅನ್ನೋ ಒಂದು ತೀರ್ಮಾನಕ್ಕೆ ಬರಲಾಗಿತ್ತು ತೊಂಬತ್ತಾರರಲ್ಲಿ. ಆ ತೀರ್ಮಾನದಂತೆ ಭಾರತ ಮತ್ತು ಚೀನಾದ ಗಡಿಯಲ್ಲಿ ಅವರು ಬಂದೂಕನ್ನು ಬಳಸ್ತಿರ್ಲಿಲ್ಲ. ಪಾಕಿಸ್ತಾನದ ಗಡಿಯಲ್ಲಿ ಬಳಸದೆ ಬಂದೂಕು ಹೋದ ಬೇರೆ. ಸೊ ಆ ಒಂದು ಒಪ್ಪಂದ ಪ್ರಕಾರ ಇರಲಿಲ್ಲ. ಬಟ್ ಲಾಠಿ ಏನಿತ್ತು ಆ ಲಾಠಿ ಅದು ಸಾಧಾರಣವಾಗಿ ನೀವು ಹನ್ನೊಂದನೇ ಶತಮಾನದ ಹಿಂದಿನ ವೆಪನ್ ಅದು. ಅದು ಯುದ್ಧದಲ್ಲಿ ಇದನ್ನು ಬಳಸೋದೇನಿದೆ ಅದು ಸುಮಾರು ಹತ್ತನೇ ಶತಮಾನ ಅದಕ್ಕೂ ಮತ್ತೆ ಹಿಂದೆ ಏನು ಯುದ್ಧಗಳು ನಡೀತಿತ್ತಲ್ಲ ಆ ಸಂದರ್ಭದಲ್ಲಿ ಇಂಥ ಆಯುಧವನ್ನು ಬಳಸಲಾಗ್ತಿತ್ತು. ಆವಾಗ ಬಂದೂಕು ಗಿಂದೂಕು ಇಲ್ದಿರೋ ಕಾಲದಲ್ಲಿ. ಸೊ ಭಾರತ ಮತ್ತು ಚೀನಾದ ನಡುವೆ ಆದ ಒಪ್ಪಂದದಿಂದ ಇಲ್ಲೂ ಕೂಡ ಹಾಗೇನೆ ಲಾಠಿಗಳನ್ನು ಹಿಡಿತಾ ಇದ್ರು. ಆ ಲಾಠಿಯಲ್ಲಿ ಹೊಡಿಲು ಪ್ರಾರಂಭ ಮಾಡಿದ್ರು. ಸೊ ಅದಕ್ಕೆ ಭಾರತದ ಸೈನಿಕರು ಪ ಪ್ರತ್ಯುತ್ತರ ನೀಡೋದಕ್ಕೆ ಸನ್ನ ಸನ್ನದ್ಧರಾದರು. ಅಷ್ಟರಲ್ಲಿ ಚೀನಾದ ಸುಮಾರು ಒಂದು ಸಾವಿರ ಸೈನಿಕರು ಇದ್ದಕ್ಕಿದ್ದಾಗ ಆ ಪ್ರದೇಶಕ್ಕೆ ತಲುಪಿ, ಇವರು ಕಡಿಮೆ ಇದ್ದರು. ಮೊದಲು ಏನೋ ಪ್ರಶಾಂತ್ ಜೊತೆಗೆ ಹೋದ ಹೋದದ್ದು ಕೇವಲ ನಲವತ್ತು ಜನ ಸೈನಿಕರು. ಸೊ ಇವರ ಮೇಲೆ ಹಲ್ಲೆ ನಡೆಸೋಕೆ ಪ್ರಾರಂಭ ಮಾಡಿದ್ರು. ಅಷ್ಟೊತ್ತಿಗೆ ಭಾರತದ ಇನ್ನೊಂದು ತುಕಡಿ ಬ ಬರೋದಕ್ಕೆ ಪ್ರಾರಂಭ ಆಯಿತು. ನಮಗಿಂತ ಅವ್ರು ಜಾಸ್ತಿ ಜನ ಚೀನಿ ಸೈನಿಕರು ಇದ್ದರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಸೊ ಇಬ್ಬರ ನಡುವೆ ತಳ್ಳಾಟಗಳು ನಡೆದು, ಹೊಡೆದಾಟಗಳು ನಡೆದು, ಲಾಠಿಗಳಲ್ಲಿ ಹೊಡೆಯೋ ಕೆಲಸ ಪ್ರಾರಂಭ ಆಯಿತು. ಸೊ ಆದರೆ ನಿಮ್ಗೆ ಆ ಪ್ರದೇಶ ಹೇಗಿದೆ ಅನ್ನುವುದನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಭಾಳ ಜನಿಗೆ ಅದು ಆ ಪ್ರದೇಶ ಹೇಗಿದೆ ಅನ್ನೋದೇ ಗೊತ್ತಿಲ್ಲ. ಇಡೀ ಗಾಲ್ವನ್ ಕಣಿ ಕಣಿವೆ ಹೇಗಿದೆ ಗೊತ್ತಾ ನಿಮಗೆ? ಒಂದು ಕಡೆ ನದಿ ಹರಿಯುತ್ತೆ ಹೀಗೆ, ಅದು ಗಾಲ್ವನ್ ನದಿ. ಆ ನದಿಯ ಇಕ್ಕೆಲಗಳಲ್ಲಿ ಎತ್ತರ ಪ್ರದೇಶಗಳಿದೆ, ಜಾರಿದೆ.
ನೀವು ಸ್ಟ್ರೇಟ್ ಆದ ಇದಲ್ಲ. ಆ ಜಾರುವಂಥ ಪ್ರದೇಶ ರಾತ್ರಿಯಾಗಿದೆ. ಭಾರತ ಮತ್ತು ಚೀನಾ ಸೈನಿಕರು ಗುದ್ದಾಟ ಮಾಡ್ತಿದ್ದಾರೆ, ಲಾಠಿಗಳಲ್ಲಿ ಹೊಡಿತಾ ಇದ್ದಾರೆ, ಕತ್ತಲೆ ಆವರಿಸಿದೆ. ವಾತಾವರಣದಲ್ಲಿ ಯು ಸಿ that ಶೂನ್ಯಕ್ಕಿಂತ ಕಡಿಮೆ ಉಷ್ಣಾಂಶ ಇದೆ. ಇನ್ನೊಂದು ಕಡೆ ನದಿಯ ನೀರು ಏನಿದೆ ಅದು ತಣ್ಣಗೆ ಇದೆ. ಸೊ ಇಲ್ಲಿ ಒಂದು ಶೂನ್ಯಕ್ಕಿಂತ ಕಡಿಮೆ ಇರುವಂಥ ಪ್ರದೇಶ ಅದು. ಈವನ್ ಜೂನ್ ತಿಂಗಳಲ್ಲಿ ಅಷ್ಟು ಅಂದರೆ ಚಳಿಗಾಲ ಅಲ್ಲ, ಆದರೂ ಕೂಡ ಆ ಪ್ರದೇಶ ಹೇಗಿದೆ ಅನ್ನೋದು ಕೇಳಿದ್ರೆ ಭಾಳ ಅಪಾಯಕಾರಿಯಾದ ಪ್ರದೇಶ ಅದು, ಮನುಷ್ಯ ಉಸಿರಾಡಿಸೋದೇ ಕಷ್ಟ ಅಂಥ ಪ್ರದೇಶ. ತಳ್ಳಾಟ ನಡೆದಿದೆ. ಆ ಇಳಿಜಾರಿನಲ್ಲಿ ಈ ತಳ್ಳಾಟದಲ್ಲಿ ಕುಸಿದು ಭಾರತ ಮತ್ತು ಚೀನಾದ ಹಲವು ಸೈನಿಕರು ಆ ನೀರಿಗೆ, ನದಿ ನೀರಿಗೆ ಬಿದ್ದಿದ್ದಾರೆ. ಸೊ ಹೊಡ್ಕೊಂಡು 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 ಬಿದ್ದಿದ್ದಾರೆ ಕೆಳಗಡೆ. ಬಿದ್ದರೆ ಕತ್ತಲೆ ಬೇರೆ, ಚಳಿ ಬೇರೆ, ಎತ್ತೋದು ಹೇಗೆ ಅವರನ್ನು, ಅವರನ್ನು ಮೇಲೆ ತರೋದು ಹೇಗೆ? ಅದು ಭಾರತ ಸೈನಿಕರಿಗೂ ಸಾಧ್ಯ ಇಲ್ಲ, ಚೀನಾ ಸೈನಿಕರಿಗೂ ಸಾಧ್ಯ ಇಲ್ಲ. ಅಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅಲ್ಲಿದ್ದವರು ಕೆಲವರು ಕೊಚ್ಚಿಕೊಂಡು ಹೋದರು ಅಂತ ಹೇಳಲಾಗ್ತಾ ಇದೆ, ಕೆಲವರು ಮುಳುಗಿ ಹೋದರು ಅಂತ ಹೇಳಲಾಗ್ತಾ ಇದೆ. ಓ ರಾತ್ರಿಯೆಲ್ಲ ಹಾಗೆ ಕಳೆದಿದೆ. ಯಾರ್ಯಾರು ನದಿಗೆ ಬಿದ್ದು ಸೈನಿಕರಿದಾರಲ್ಲ ಅವರು ಸಾವನ್ನಪ್ಪಿದ್ದಾರೆ, ಅವರು ಹುತಾತ್ಮರಾಗಿದ್ದಾರೆ, ಅವರ ಬಲಿದಾನ ಆಗಿದೆ. ಸೊ ಅದಾದ ಮೇಲೆ ಮರುದಿನ ಆ ಯಾರ್ಯಾರು ಅಸುನೀಗಿದ್ದಾರೆ ಅವರನ್ನು ಮೇಲಕ್ಕೆ ಎತ್ತಲಾಗಿದೆ, ಅವರನ್ನು ಮೇಲೆ ತೆಗೆಲಾಗಿದೆ, ಹೆಣವನ್ನು ತೆಗೆಲಾಗಿದೆ. ಇನ್ನೇನು ಜೀವ ಏನು ಅಲ್ಲಿ ಜೀವ ಉಳಿಯೋ ಪ್ರಶ್ನೆಯೇ ಇಲ್ಲ. ಆ ರೀತಿ ಚಳಿಯಲ್ಲಿ ಆ ನೀರು ಅಷ್ಟು ತಣ್ಣಗೆ ಬಿದ್ದುಬಿಟ್ಟು ಅಸುನೀಗಿದ್ದಾರೆ. ಇದರಲ್ಲಿ ಆದ ಮೇಲೆ ಸೊ ಭಾರತದ ಸೈನಿಕರ, ನಾವು ಭಾರತೀಯರು ಯಾವತ್ತೂ ಕೂಡ ನಮ್ಮ ಸೈನಿಕರಿಗೆ ಗೌರವ ಕೊಡುವಂಥ ಜನ. ನಮ್ದು ಎಷ್ಟು ಜನ ನಮ್ಮಲ್ಲಿ ಅಸುನೀಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಸೊ ಟೋಟಲ್ ನಾವು ಇಪ್ಪತ್ತು ಜನ, ಏನು ಇನ್ನು ನಾಲ್ಕು ಜನ ಸೀರಿಯಸ್ ಆಗಿದ್ದಾರೆ. ನಾವು ತಂದು ಯಾವ್ಯಾವ ಮುಂದಿನ ಕಾರ್ಯಗಳನ್ನು ಮಾಡಬೇಕು ಅದು ಭಾರತೀಯ ಸೈನ್ಯ ಮಾಡಿದೆ. ಆದರೆ ಒಂದು ಪ್ರಶ್ನೆ, ಚೀನಾದ ಸೈನಿಕರು ಎಷ್ಟು ಜನ ಅಸುನೀಗಿದ್ರು ಅಂತ. ಭಾಳಷ್ಟು ಜನ ನಲವತ್ತು ಹೋದರು, ನಲವತ್ತ್ಮೂರು ಹೋದರು ಆ ಅಂತ ನಾವು ಸಂತೋಷ ಪಡ್ತಾ ಇದ್ದೀವಿ. ಸರಿಯಾದ ಲೆಕ್ಕ ಭಾರತೀಯರಿಗೆ ಸಿಕ್ಕಿಲ್ಲ. ಯಾಕೆಂದರೆ ಅವರು ಒಂದು ಅಂದಾಜಿನ ಮೂಲಕ ಭಾರತೀಯ ಸೈನಿಕರು ಲೆಕ್ಕ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕೆ ಒಂದು ಹೆಲಿಕಾಪ್ಟರ್ಗಳು ಬಂದು ಇಳಿದದ್ದು, ಆ ಹೆಲಿಕಾಪ್ಟರ್ಗಳ ಮೇಲೆ ಇವರನ್ನು ಸಾಗಿಸಿದ್ದು, ಅದರ ಲೆಕ್ಕ ಹಾಕ್ಬಿಟ್ಟು ಅವ್ರು ಕ್ಯಾಸುವಲ್ಟಿ ಅಂತ ಹೇಳಿದ್ದಾರೆ, ಡೆತ್ ಅಂತ ಹೇಳಿಲ್ಲ. ಅಂದರೆ ಈ ಹೊಡೆದಾಟ ಬಡದಾಟದಲ್ಲಿ ನದಿಗೆ ಬಿದ್ದರವರಲ್ಲಿ ಸೊ ಚೀನಾದ ಸುಮಾರು ನಲವತ್ತ್ಮೂರು ಜನ, ನಲವತ್ತ್ಮೂರು ನಲವತ್ತೈದು ಜನರಿಗೆ ಗಾಯಗಳು ಗಾಯಗೊಂಡವರು ಸೇರಿದಂತೆ ಅವ್ರದ್ದು ಓವರಾಲ್ ಕ್ಯಾಸುವಲ್ಟಿ ಇರಬಹುದು ಅನ್ನೋದು ಭಾರತೀಯ ಸೈನ್ಯದ ಮೂಲಗಳ ಹೇಳಿಕೆ. ಇದು ಕೂಡ ಅಧಿಕೃತವಾಗಿ ಭಾರತೀಯ ಸೈನ್ಯ ಹೇಳಿಲ್ಲ. ಮೊದಲು ಎ ಎನ್ ಐ ಅನ್ನುವ ಸುದ್ದಿ ಸಂಸ್ಥೆ ಅದರ ಸೋರ್ಸ್ ಮೂಲಕ ಅದನ್ನು ಹೇಳಲಾಯಿತು ಅನ್ನೋದು. ಸೊ ಇದಾದಮೇಲೆ ಚೀನಾ ಅಂತೂ ಹೇಳಿಲ್ಲ. ಚೀನಾ ಯಾವತ್ತೂ ಹೇಳಿಲ್ಲ. ನೀವು ಅರವತ್ತೆರಡರ ಯುದ್ಧ ಏನಿದೆ, ಅರವತ್ತೆರಡರ ಯುದ್ಧದಲ್ಲೇ ಚೀನಾದ ಎಷ್ಟು ಜನ ಸೈನಿಕರು ಹಸು ನೀಗಿದ್ರು ಅನ್ನೋದನ್ನು ಚೀನಾ ಹೇಳೇ ಇರಲಿಲ್ಲ. ಅರವತ್ತೆರಡರ ಯುದ್ಧದ ಈ ಅಂಕಿಅಂಶಗಳು ಹೊರಗಡೆ ಬಂದಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಅಲ್ಲೂ ಅಲ್ಲಿವರೆಗೆ ಚೀನಾ ಮುಚ್ಚಿಟ್ಟಿತ್ತು. ಚೀನಾ ಯಾವತ್ತೂ ಕೂಡ ತನ್ನ ಸೈನಿಕರು ಎಷ್ಟು ಸತ್ರೋ ಉಳಿದ್ರೋ ಬದುಕರೋ ಅನ್ನೋ ಯಾವ ಅಂಶವನ್ನು ರಿವೀಲ್ ಮಾಡಲ್ಲ. ಈ ಬಾರಿ ಕೂಡ ಹಾಗೆ ಆದದ್ದು, ಅದು ರಿವೀಲ್ ಮಾಡಿಲ್ಲ. ಎಷ್ಟು ಜನ ಸತ್ತರೋ ನಮಗೆ ಗೊತ್ತಿಲ್ಲ. ಬಟ್ ಅವರ ವಿದೇಶಾಂಗ ವಕ್ತಾರರು ನೀಡಿದ ಹೇಳಿಕೆ ಇದೆ, ಹೇಳಿಕೆ ಇಲ್ಲ ಅಂತೇನಲ್ಲ. ಆ ಹೇಳಿಕೆ ಪ್ರಕಾರ ಎರಡೂ ಕಡೆಯಲ್ಲಿ ಹಸು ನೀಗಿದ್ದಾರೆ ಅನ್ನೋದು ಅವರ ಹೇಳಿಕೆ. ಸೊ ಆದ್ದರಿಂದ ನಮಗೆ ಗೊತ್ತಿಲ್ಲ. ಆದರೆ ಭಾರತೀಯರು ಇದಕ್ಕೆ ಸಂತೋಷ ಪಡೋ ಪ್ರಶ್ನೆ ಅಲ್ಲ. ಇಲ್ಲ, ಹಲವು ಪ್ರಶ್ನೆ ನಾನು ಹೇಳಿದಾಗೇನೆ ಚೀನಾದ ಸೈನಿಕರ ಅಷ್ಟು ಒಂದು ಜಮಾ ಜಮಾವಣೆ ಆಗಬೇಕಂತ ಸಂದರ್ಭದಲ್ಲಿ ಭಾರತದ ಸೈನ್ಯದ ಪ್ರತಿಕ್ರಿಯೆ ಏನಿತ್ತು ಸುಮಾರು ಒಂದು ತಿಂಗಳ ಹಿಂದೆ? ಈ ಪ್ರಶ್ನೆಗೆ ಇನ್ನೂ ಉತ್ತರ ದೊರಕಿಲ್ಲ, ನಮ್ಗೆ ಗೊತ್ತಿಲ್ಲ. ಈ ಪ್ರಶ್ನೆಗೆ ಸೈನ್ಯ ಸ್ಪಷ್ಟಪಡಿಸಿಲ್ಲ. ಯಾಕೆ ಇಂಥ ಒಂದು ಸಿಚುವೇಶನ್ ನಿರ್ಮಾಣ ಆಯಿತು, ಸರ್ಕಾರವಾಗಲಿ ಸೈನ್ಯವಾಗಲಿ ಅದನ್ನು ಸ್ಪಷ್ಟಪಡಿಸಿಲ್ಲ. ಆ ಪ್ರಶ್ನೆಗೆ ನಮ್ಮ ಬಳಿ ಉತ್ತರ ಇಲ್ಲ. ಚೀನಾ ಈ ಬಿಲ್ಡಪ್ ಮಾಡುವುದಕ್ಕೆ ಕಾರಣಗಳು ಏನು ನಮ್ಮದು ಪ್ರತಿ ಆ ಬಗ್ಗೆ ಕೂಡ ಯಾವುದೇ ವಿವರಗಳು ನಮ್ಮ ಬಳಿ ಇಲ್ಲ. ಭಾಳಷ್ಟು ವಿಚಾರಗಳನ್ನು ಭಾರತದ ಸರ್ಕಾರ ಗುಪ್ತವಾಗಿ ಇಟ್ಟಿದೆ ಅನ್ನೋದು. ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ, ಭಾರತದ ಭೂಪ್ರದೇಶದ ಒಳಗಡೆ ಚೀನಾ ಪ್ರವೇಶ ಮಾಡಿದೆಯಾ ಇಲ್ವಾ? ನಮಗೆ ಗೊತ್ತಿರೋ, ನಮಗೆ ಅನ್ನಿಸುವ ಪ್ರಕಾರ ಕೆಲವು ಕಡೆ ಚೀನಾ ಭಾರತದ ಭೂಭಾಗದ ಒಳಗೆ ಪ್ರವೇಶ ಮಾಡಿತ್ತು ಅನ್ನುವುದು. ಅದಕ್ಕೆ ನಮಗೆ ಯಾವುದೇ ಅನುಮಾನಗಳು ಕಾಣ್ತಾ ಇಲ್ಲ. ಕೆಲವು ಒಂದು ನಾನು ಹೇಳಿದೆ ಒಂದು ಐದರಿಂದ ಎಂಟು ಪ್ರದೇಶಗಳಲ್ಲಿ ಏನು ಇದು ನಡೆದಿತ್ತು. ಆದರೆ ಗಾಲ್ವನ್ ಪ್ರದೇಶ ನಿಮ್ಗೆ ಗೊತ್ತಿರಬೇಕು, ಈ ಗಾಲ್ವನ್ ಪ್ರದೇಶ ವಿವಾದಾತ್ಮಕ ಪ್ರದೇಶ ಆಗಿರಲಿಲ್ಲ. ಚೀನಾ ಅದನ್ನು ಕ್ಲೇಮ್ ಮಾಡ್ತಿರಲಿಲ್ಲ, ಬಟ್ ಈಗ ಅದು ಕ್ಲೇಮ್ ಮಾಡ್ತಿದೆ ಅನ್ನೋದು ಒಂದನೇ ಪಾಯಿಂಟ್. ಎರಡನೇದು, ಅರವತ್ತೆರಡರ ಯುದ್ಧ ಕೂಡ ಈ ಪ್ರದೇಶದಲ್ಲೂ ನಡೆದಿತ್ತು ಅನ್ನೋದು ಎರಡನೇದು. ಸೊ ಈ ಗಾಲ್ವನ್ ಪ್ರದೇಶ ಏನಿದೆ, ಗಾಲ್ವನ್ ಕಣಿವೆ ಏನಿದೆ, ಈ ಪ್ರದೇಶದಲ್ಲಿ ಯು ಸಿ ಅದು ಭಾರತೀಯರೇ ಭೂ ಸೇರಿದ ಭೂಮಿಯನ್ನು ನಾವು ಕ್ಲೇಮ್ ಮಾಡ್ಕೊಂಡ್ರೆ ಚೀನಾ ಭಾರತದ ಒಳಗಡೆ ಪ್ರವೇಶ ಮಾಡಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಪ್ರವೇಶ ಮಾಡಿದೆ, ಅನುಮಾನ ಇಲ್ಲ. ಈಗ ಬಂದ ಮಾಹಿತಿಯ ಪ್ರಕಾರ ಚೀನಾ ವಾಪಸ್ ಹೋಗುವುದಕ್ಕೆ ಸಿದ್ಧವಿಲ್ಲ, ಅಲ್ಲೇ ಕುಳಿತಿದೆ. ಎಸ್, ಇದು ನಮ್ಮದು ಜಾಗ ಅಂತ ಕ್ಲೇಮ್ ಮಾಡಿ ಕೂತಿದೆ. ಅವ್ರನ್ನ ಹೊರಗೆ ಕಳಿಸೋದು ಹೇಗೆ? ಈ ಪ್ರಧಾನಿಯವರು ನನಗೆ ಭಾಳ ಇಷ್ಟ ಆಯಿತು ಪ್ರಧಾನಿಯವರ ಭಾಷಣ. ಕೆಣಕಿದರೆ ಜೋಕೆ ಅಂತ ಪ್ರಧಾನಿಯವರು ಹೇಳಿದ್ದು ಭಾಳ ಇಷ್ಟ ನನಗೆ. ನಮ್ಮದು ಗಡಿ ಭಾಗವನ್ನು ಉಳಿಸ್ಕೋತೀನಿ ಅನ್ನೋದು, ಬ ಯಾರು ಅಸುನೀಗಿದ್ದಾರೆ, ಆ ಅಸುನೀಗಿದ ಯೋಧರೇನಿದ್ದಾರೆ ಅವರ ಸಾವು ಹಾಗೆ ಆಗೋದಕ್ಕೆ ಬಿಡಲ್ಲ ಅಂತ ಅದೆಲ್ಲ ನನಗೆ ಭಾಳ ಇಷ್ಟವಾಯಿತು ಅವ್ರ ಭಾಷಣ. ಭಾಳ ಸಂತೋಷದಿಂದ ನಾನು ಅದನ್ನು ಹೇಳಬಲ್ಲೆ. ಎಸ್, ನಮ್ಮ ನಾಯಕತ್ವಕ್ಕೆ ಇಂಥ ಒಂದು ದೃಢತೆ ಬೇಕಿತ್ತು ಅಂತ. ದೃಢತೆ ಕೇವಲ ಮಾತಿನಲ್ಲಿರಬೇಕಾ? ಈಗೇನು ಮಾಡ್ತೀರಿ ನೀವು? ಚೀನಾದವರನ್ನು ಹೇಗೆ ಹೊರಗಡೆ ಕಳಿಸ್ತೀರಿ? ಅವ್ರು ಹೊರಗೆ ಹೋಗೋದಕ್ಕೆ ಸಿದ್ಧ ಇಲ್ಲ. ಅವ್ರ ಜೊತೆ ಯುದ್ಧ ಮಾಡ್ತೀರಾ? ಯುದ್ಧ ಮಾಡುವ ಶಕ್ತಿ ನಮಗಿದೆಯಾ? ಯಾಕೆಂದರೆ ಈವನ್ ಯು ಸಿ that ಸೈನ್ಯದ ದೃಷ್ಟಿಯಿಂದ ನಮಗಿಂತ ಬಲಶಾಲಿಯಾದ ಸೈನ್ಯ ಚೀನಾದ್ದು. ಆದರೆ ಎಲ್ಲ ಯುದ್ಧಗಳನ್ನು ಕೂಡ ಸೈನ್ಯದ ಬಲದ ಮೇಲೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಸ್ಟ್ರಾಟಜಿ ಭಾಳ ಇಂಪಾರ್ಟೆಂಟ್. How ನಾವು ಹೇಗೆ ಸ್ಟ್ರಾಟಜಿ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು. ಆ ಸ್ಟ್ರಾಟಜಿ ಇವತ್ತು ಹೇಗೆ ಮಾಡ್ತಾರೆ ಅಂತ. ಈ ಸ್ಟ್ರಾಟಜಿ ಮಾಡೋದಕ್ಕೆ ನಾನು ಇನ್ನೊಂದು ಸಲ ಹೇಳ್ತೀನಿ, ಎಪ್ಪತ್ತೊಂದರ ಯುದ್ಧದಲ್ಲಿ ಇಂದಿರಾ ಗಾಂಧಿ ಮಾಡಿದ ಸ್ಟ್ರಾಟಜಿ ಇದೆಯಲ್ಲ, ಜನರಲ್ ಮಾಣೆಕ್ ಶಾ, ಅದ್ಭುತವಾದದ್ದು. ಆ ಕಾರಣಕ್ಕೆ ನಾವು ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಅಂಥ ಒಂದು ಸ್ಟ್ರಾಟಜಿಯನ್ನು ಮೋದಿ ಸರ್ಕಾರ ಮಾಡುತ್ತಾ ನೋಡಬೇಕು. ಚೀನಾವನ್ನು ಬಾಯಿ ಮುಚ್ಚಿಸಬೇಕಾದ ಅನಿವಾರ್ಯತೆ ಇದೆ. ಇಲ್ಲದ್ರೆ ಚೀನಾ ಎಂಟ್ರಿ ತಗೊಂಡೇ ತಗೊಳತ್ತೆ ಮತ್ತೆ ಒಳಗಡೆ. That is in mode. ಅದನ್ನು ನೋಡಬೇಕಾಗಿದೆ. ಆದರೆ ಈ ಕ್ಷಣದಲ್ಲಿ ಹೇಳೋದಾದರೆ ಭಾರತದ ಕೆಲವು ಭೂಭಾಗಗಳನ್ನು ಚೀನಾ ಕಬಳಿಸಿದೆ, ಪ್ರವೇಶ ಮಾಡಿದೆ. ಅದಕ್ಕೆ ಏನು ಉತ್ತರ ಕೊಡ್ತಾರೆ ನೋಡಬೇಕಾಗಿದೆ. ಇನ್ನೂ ಹಲವಾರು ಸುದ್ದಿಗಳ ಬಗ್ಗೆ ಮಾತನಾಡಬೇಕಾಯಿತು, ಆದರೆ ಸಮಯ ಆಗೋಗಿದೆ. ಇವತ್ತು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.